ಮಕ್ಕಳ ಹಕ್ಕುಗಳ ರಕ್ಷಣೆ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಮಾಡುವಂತಹ ಜನರನ್ನು ಕಟ್ಕಟೆಗೆ ತರುವಂತಹ ಕೆಲಸ, ಇವೆಲ್ಲವನ್ನು ಮುತುವರ್ಜಿಯಿಂದ ಮಾಡಬೇಕಾಗಿದ್ದು CWC, ಅಂದರೆ ಮಕ್ಕಳ ಕಲ್ಯಾಣ ಸಮಿತಿ. ಇದು ಒಂದು ನ್ಯಾಯಿಕ ಸಂಸ್ಥೆ, ಕ್ವಾಸಿ ಜುಡಿಷಿಯಲ್ ಬಾಡಿ ಅಂತ ಕರೀತಾರೆ. ಜೊತೆಯಲ್ಲಿ ಒಂದು ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಇರುವಂತಹ ಒಂದು ಸಮಿತಿ. ಇಲ್ಲಿ ದುರ್ಗತಿ ಏನು ಅಂತಂದರೆ, ಇಲ್ಲಿ ಇರುವಂತಹ ಸದಸ್ಯರುಗಳು ಯಾರಿದ್ದಾರೆ, ಇವರು ಎಲ್ಲರೂ ಸೇರಿದ ಹಾಗೆ ಆ ಪೀಠಕ್ಕೆ ಒಂದು ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಇರುತ್ತೆ. ಇಲ್ಲಿರುವ ಸದಸ್ಯರು ಸರಿಯಾದ ಒಂದು ನ್ಯಾಯಶಾಸ್ತ್ರವನ್ನು ತಿಳ್ಕೊಳ್ಳಿಲ್ಲ, ನ್ಯಾಯ ವಿತರಣೆ ಮಾಡ್ತಿಲ್ಲ, ಮಕ್ಕಳ ಹಕ್ಕುಗಳ ಸಂಬಂಧಪಟ್ಟ ಹಾಗೆ ಒಂದು ಬದ್ಧತೆಯಿಂದ ದುಡಿಯಲಾರರು ಅಂತಂದರೆ ಇಲ್ಲಿ ಭ್ರಷ್ಟತೆ ತಾಂಡವವಾಡಲಿಕ್ಕೆ ಎಲ್ಲ ಕಾರಣಗಳು ಇರ್ತವೆ ಅಂತ ಹೇಳಲಿಕ್ಕೆ ಉಡುಪಿಯ ಒಂದು ಹಗರಣ, ಇದನ್ನ ಹಗರಣ ಅಂತಲೇ ನಾನು ಕರಿತೇನೆ. ಯಾಕೆ ಅಂತಂದರೆ ಇದೊಂದು ಸಾಕ್ಷಿ ಆಗ್ಬಿಟ್ಟಿದೆ. ಸುಮಾರು ಕಳೆದ 6 ವರ್ಷಗಳಲ್ಲಿ ಒಬ್ಬ ಸದಸ್ಯ ಸುಮಾರು 35ಕ್ಕೂ ಹೆಚ್ಚು ಪೋಕ್ಸೋ ಪ್ರಕರಣಗಳಲ್ಲಿ ಯಾರು ಆರೋಪಿ ಇದ್ದಾರೆ ಅವರ ಪರವಾಗಿ ವಕಾಲತ್ತು ಹಾಕಿದ್ದಾರೆ ಅಂತ ಹೇಳುವಂಥ ಆರೋಪ ಕೇಳಿಬರ್ತಾ ಇರುವಂಥದ್ದು. ಇದು ಸಣ್ಣ ಪುಟ್ಟ ಆರೋಪ ಅಲ್ಲ. ಇದು ಏಕಕಾಲದಲ್ಲಿ ಒಬ್ಬ ನ್ಯಾಯಿಕ ಸಂಸ್ಥೆಯಲ್ಲಿರುವ ಸದಸ್ಯ ಡಿಫೆನ್ಸ್ ಲಾಯರ್ ಆಗಿಯೂ ಕೂಡ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳೋದನ್ನು ಇವರು ತೋರಿಸ್ತಾ ಇದ್ದಾರೆ, which is not at all possible under law. ಇದನ್ನು ನಾನು ಸರ್ಕಾರದ ಜವಾಬ್ದಾರಿಯುತ ಸಂಸ್ಥೆಗಳಿಗೆಲ್ಲರಿಗೂ ಕೂಡ ನಿವೇದನೆ ಮಾಡಿ ಕೇಳಿಕೊಂಡಿದ್ದೇನೆ. ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೂ ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಕೋರಿಕೊಂಡಿದ್ದೇನೆ. ಆದರೆ ಯಾಕೋ ಅಲ್ಲಿಯ ಅಧಿಕಾರಿಗಳು ಈ ಒಬ್ಬ ಸದಸ್ಯನ ವಿರುದ್ಧ ಒಂದು ಸಣ್ಣ ತನಿಖೆಯನ್ನೂ ಮಾಡದೇ ಇರುವಂಥದ್ದು ಒಂದು ಪ್ರಶ್ನೆಯಾಗಿ ಉಳ್ಕೊಳ್ತಾ ಇದೆ. ಯಾಕೆ ಹಿಂಗಾಗ್ತಾ ಇದೆ? ಹಾಗಾದರೆ ಇದೊಂದು ಪ್ರೊಸೀಡಿಂಗ್ ಆಗಬೇಕಾ? ಹಾಗಾದರೆ ಕರ್ನಾಟಕ ಮತ್ತು ದೇಶದಲ್ಲಿರುವ ಎಲ್ಲ ಸಮಿತಿಗಳಲ್ಲಿರುವ ಅಷ್ಟೂ ಜನ ಸದಸ್ಯರುಗಳು ಕ್ರಿಮಿನಲ್ ಕೇಸ್ಗಳಲ್ಲಿ, ಪೋಕ್ಸೋ ಪ್ರಕರಣಗಳಲ್ಲಿ ಅವರು ಡಿಫೆನ್ಸ್ ಅಟಾರ್ನಿಯಾಗಿ ಕೆಲಸ ಮಾಡ್ಬೋದಾ? ಇದೊಂದು ಕೆಟ್ಟ ಪ್ರೊಸೀಡಿಂಗ್ ಆಗ್ತಾ ಇದೆ. ಹಾಗಾಗಿ ಇದು ಆಗಕೂಡ್ದು ಅನ್ನೋಂಥದ್ದು ಮತ್ತೊಂದು ನಿವೇದನೆಯನ್ನು ನಾನು ಉಡುಪಿಯ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಿವೇದನೆ ಮಾಡ್ತಿದ್ದೆ. ಅದಕ್ಕೂ ಮುನ್ನ ನಾಡಿದ್ದು 14ನೇ ತಾರೀಕು ಅಲ್ಲಿಯ ಕೆಲವು ಸಾಮಾಜಿಕ ಹೋರಾಟಗಾರರು, ಸ್ನೇಹಿತರಾದಂಥ ದಿನೇಶ್ ಗಾಣಿಗ ಮತ್ತಿತರರೆಲ್ಲರೂ ಕೂಡ ಬದ್ಧತೆ ಇಟ್ಕೊಂಡು ಮತ್ತು ಈ ಮಕ್ಕಳ ಹಕ್ಕುಗಳನ್ನು ಉಳಿಸ್ಬೇಕು ಅಂತ ಹೇಳುವಂಥ ಒಂದು ಛಲ ತೊಟ್ಕೊಂಡು ಒಂದು ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಅರೆ ಬೆತ್ತಲೆಯ ಒಂದು ಮೆರವಣಿಗೆಯನ್ನು ಹೊರಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಕೇಳ್ತಾ ಇದ್ದೇವೆ. ಅದು ತುಂಬ ಬೇಸರದ ವಿಚಾರ. ಇಂತಹ ಕಾರಣಗಳಿಗೆ ಯಾವ ನಾಗರಿಕರು ಕೂಡ ಅರೆ ಬೆತ್ತಲೆಯಾಗಿ ಮೆರವಣಿಗೆ ಹೋಗಬೇಕಾದ ಅವಶ್ಯಕತೆ ಬೀಳಬಾರ್ದು. ಅಲ್ಲಿಯ ಲಾ ಆ್ಯಂಡ್ ಆರ್ಡರ್, ಅಲ್ಲಿಯ ಜಿಲ್ಲಾಡಳಿತ, ಅಲ್ಲಿಯ ಏನು ಜುಡಿಷಿಯಲ್ ವಿಂಗ್ ಏನಿದೆ, ಇದನ್ನು ಭಾಳ ಗಂಭೀರವಾಗಿ ತಗೋಬೇಕು. ತಗೊಂಡು ಇಮ್ಮಿಡಿಯೇಟಾಗಿ, ಭಾಳ ತುರ್ತಾಗಿ ಈ ಒಂದು ಎರಿಂಗ್ ಮೆಂಬರ್ ಯಾರಿದ್ದಾರೆ ಅವರ ವಿರುದ್ಧ ಕ್ರಮ ತಗೊಳ್ಬೇಕು. ಈ ಅರೆಬೆತ್ತಲೆಯ ಮೆರವಣಿಗೆಗೆ ಅವಕಾಶಗಳು ಬಾರದ ಹಾಗೆ. ಇಲ್ಲದಿದ್ದರೆ ಅನಿವಾರ್ಯವಾಗಿ ಜನ ಪ್ರತಿಭಟಿಸಿಯೇ ಪ್ರತಿಭಟಿಸ್ತಾರೆ. ಅದನ್ನು ನಾವು ಒಂದು ಕಾನೂನಿನ ಪ್ರಾವಿಷನ್ ಅಂತಲೇ ನಾವು ನೋಡ್ತೇವೆ. ಹಾಗಾಗಿ 14ನೇ ತಾರೀಕು ಕೋಟದಿಂದ ಮಣಿಪಾಲ್ನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಡೀತಿರುವಂತಹ ನಾಗರಿಕರ ಅರೆ ಬೆತ್ತಲೆ ಮೆರವಣಿಗೆ ಏನಿದೆ, ಅದಕ್ಕೂ ಮುನ್ನ ಜಿಲ್ಲಾಧಿಕಾರಿಗಳು ಒಂದು ಒಳ್ಳೆಯ ಒಂದು ನಿರ್ಧಾರವನ್ನು ತಗೊಳ್ಳಿ, ಕಾನೂನು ಕ್ರಮಗಳನ್ನು ತಗೊಳ್ಳಿ. ಅದೇ ರೀತಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದವರು ಕೂಡ ಇಲ್ಲಿ ಮಧ್ಯ ಪ್ರವೇಶ ಮಾಡಲಿ. ಇದೊಂದು ಒಳ್ಳೆಯ ಪ್ರಿಸೀಡಿಂಗ್ ಆಗಲಿ ಅನ್ನುವಂಥದ್ದನ್ನು ಹೇಳ್ತಾ, ಇದನ್ನು ಮೀರಿ ಯಾವುದೇ ಕ್ರಮಗಳನ್ನು ಕೈಗೊಳ್ಳಲಿಲ್ಲ ಅಂತಂದರೆ ಜನರೆಲ್ಲರೂ ಕೂಡ ಸಿಡಿದೇಳುವಂಥದ್ದು ಅನಿವಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ ಎಲ್ಲರಿಗೂ.